Breaking news Raichur ಜಿಲ್ಲೆಯಾದ್ಯಂತ ಭಾರೀ ಮಳೆ. ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಹಲವು ಅವಾಂತರಗಳು. ಲಿಂಗಸುಗೂರು ತಾಲೂಕು ಹಟ್ಟಿ ಗ್ರಾಮದ ಮನೆಗಳಿಗೆ ನುಗ್ಗಿದ ಮಳೆ ನೀರು. ಮಳೆ ನೀರು ನುಗ್ಗಿ ಮನೆಯಲ್ಲಿರುವ ವಸ್ತುಗಳು ಹಾಳು. ಮನೆ ತುಂಬ ನೀರು ನುಗ್ಗಿದ್ದರಿಂದ ಮನೆಯಲ್ಲಿನ ವೃದ್ಧರು ಪರದಾಡಿದ್ದಾರೆ. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಸಿಬ್ಬಂದಿ ವಾಸ ಮಾಡುವ ಮನೆ ತುಂಬ ನೀರು ನೀರು. ಮನೆಗೆ ನುಗ್ಗಿದ ನೀರು ಹೊರಹಾಕಲು ಚಿನ್ನದ ಗಣಿ ಕಂಪನಿ ಸಿಬ್ಬಂದಿ ಹರಸಾಹಸ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಚಿನ್ನದ ಕಂಪನಿ ಸಿಬ್ಬಂದಿ ಗೋಳಾಟ. ವರದಿ ಗಾರಲದಿನ್ನಿ ವೀರನಗೌಡ, ರಾಯಚೂರು.
ನೋಡ್ರಿ, ಮನೆ ಮುಂದೆ ಹೆಂಗ್ ನೀರು ನಿಂತಾವ, ಏನು ಮಾಡಬೇಕು ಏನಿಲ್ಲ. ಎಲ್ಲ ಬಚ್ಚಲ್ ನೀರು, ಬಾತ್ರೂಮ್ ನೀರು ಎಲ್ಲ ತುಂಬಿ ಕೇಸಿ ಹರಿದಾಡಕತ್ತಾವ. ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಮನೆ ತುಂಬ ಆಟ ಆಡಕತ್ತಾರ. ಯಾರೋ ಒಬ್ರು ಕಂಪ್ನಿಯವ್ರು ಬಂದು ನೋಡೋಳ್ರಿ, ಏನು ಮಾಡಾನೆ ಹೊಳ್ರಿ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ. ಮುಂಜಾನೆ ಸಹ ಊಟ ಇಲ್ಲ, ಅನ್ನ ಇಲ್ಲ, ಏನಿಲ್ಲ. ಹುಡುಗರು ನೋಡಿದ್ರಿ ಎಲ್ಲ ಇಲ್ಲಿ ಮಳ್ಯಾಗ ಇದಾಕತ್ತಾರ. ಮನೆ ನೋಡಿದ್ರೆ ಏನು ಮಾಡಕ್ಕೆ ದಾರಿ ಇಲ್ಲ. ಕಂಪ್ನಿಯವ್ರು ಒಬ್ರು ಬಂದು ನೋಡಾನೆ ಹೊಳ್ರಿ, ನಮ್ಮ ಮನೆ ಅಂತಾರ.
ಕಂಪ್ನಿಯವ್ರು ಹೇಳಿದ್ರಿ ನಮ್ಮ ಇದೆಲ್ಲ ಕಂಪ್ನಿಯವ್ರು ಹೇಳಿದ್ರಿ ಈ ಥರ ಆಗ್ಯದಂತ?
ಹಾಂ, ಹೇಳಿ ಹೇಳಿ ಎಲ್ಲ ಹೇಳಿ ಕಂಪ್ಲೇಂಟ್ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಎರಡು ದಿನ ನೀರ್ ಎಳ್ಕೊಂಡ್ ಹೋಗ್ಯಾರ.
ಸ್ಟ್ರೈಕ್ ಆಗೈತೆ ಅನ್ಕೇಸಿ ಬರನೇ ಹೊಳ್ರಿ ಮನೆ ಮುಂದೆ ಯಾರು ಒಬ್ರನ್ನು.
ಹ್ಞೂ ಈಗ ಬಾತ್ರೂಮ್ ಎಲ್ಲ ನಿಮ್ಮ ಮನೆಯೊಳಗೆ ಬರಕತ್ತೆ ಬಾತ್ರೂಮ್ ನೀರೆಲ್ಲ?
ಬಾತ್ರೂಮ್ ನೀರೇ ಬರಾಕತ್ತಾವ್ರಿ.
ಹಾಂ, ಬಾತ್ರೂಮ್ ನೀರನ್ನೇ ಮನ್ಯಾಗ ಎಲ್ಲಷ್ಟು ವಾಸನೆ ಗೊಬ್ಬಿಟ್ಟು ಬಿಟ್ಟೈತೆ. ಮುಂಜಾನೆ ಸಹ ಹೊಟ್ಟಿಗೆ ಅನ್ನನೇ ಇಲ್ಲ ಅದು ವಾಸನೆ ಕರ್ಗ.
ಮತ್ತೆ ಈಗ ಅದ್ರ ಅದ್ರ ಹೆಂಗೆ ವಾಸ ಮಾಡ್ತೀರಿ ಈಗ ಅದರಲ್ಲಿ?
ಹಾಂ, ಏನು ಮಾಡ್ಬೇಕು, ಹಿಂಗೆ ತೆಗೆದು ತೆಗೆದು ಒಕ್ಕಟಾಕತ್ತೀವಿ ನೋಡ್ರಿ. ಎಲ್ಲಷ್ಟು ನೀರು ಮನೆ ಮುಂದೆ ಹೇಳಿ ಹೇಳಿ ಸಾಕು ಸಾಕಾಗೈತಿ. ಬರನೇ ಹೊಡ್ರಿ, ಒಬ್ರನ್ನ ಬಂದು ಅಣ್ಕ್ಯಾಕ ಹೋಗೋಳ್ರಿ ಯಾರು.
ಅಲ್ಲ, ಇನ್ನೇ ನೆಕ್ಸ್ಟ್ ನೀವು ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಬಾತ್ರೂಮ್ ಚೇಂಬರಲ್ಲಿ ತುಂಬೇವಲ್ಲ, ಮತ್ತೆ ಹೆಂಗೆ ಹೋಗ್ತೀರಿ ನೀವು ಬಾತ್ರೂಮ್ಗೆಲ್ಲ?
ಹಾಂ, ಏನು ಮಾಡ್ಬೇಕು ಸುಮ್ಮನೆ ಊಟನೇ.
ಇವತ್ತು ಊಟನೇ ಮಾಡಿಲ್ರಿ, ಅದು ಹೋಗಲ್ ಬಡದ್
ಅದು ನೋಡಿ ಕೇಸಿ ಊಟನೇ ಮಾಡಿಲ್ಲ, ಏನು ಮಾಡೋಣ.
ಏನ್ ಮಾಡ್ಬೇಕ್ರಿ, ಊಟ ಇಲ್ಲ ನೀರಿಲ್ಲ, ನಮ್ಗೆಲ್ಲ ತ್ರಾಸ ಆಗ್ಬಿಟ್ಟೈತಿ. ಅವು ನೀರ್ ತುಂಬ್ಕೊಳಕನ ಗಲೀಜ್ ನೀರೇ ಬರಾಕತ್ತವೆ ನಾವು ಪೈಪದಾಗ, ನಮ್ಗೆ ಅದನ್ನು ತಿಪ್ಲೆನೇ ಆಗೈತಿ.
ಅಂದ್ರೆ ಬೆಳಗಿಂದ ಏನು ಅಡಿಗೆ ಗಿಡಿಗೆ ಏನು ಮಾಡಿಲ್ಲ ನೀವು?
ಏನು ಮಾಡಿಲ್ರಿ, ಅಡಿಗೆನೇ ಮಾಡಿಲ್ಲ. ನೀರ್ ಮನ್ಯಾಗ ನೀರ್ ತುಂಬಿ ಬಿಟ್ಟವ, ಎಲ್ಲಿ ಅಡಿಗೆ ಮಾಡಮ್ ನಾವು?
ಮನೆಗೆಲ್ಲ ಸ್ಮೆಲ್.
ಅವು ವಾಸನೆ ರೀ, ಮನಿಯೆಲ್ಲ ವಾಸನೆ ಇಟ್ಬಿಟ್ಟೈತಿ. ಬಾತ್ರೂಮ್ ನೀರು, ಮೋರಿ ನೀರು ಎಲ್ಲ ಸೇರಿಸಿ ಹೊಂಟ್ಬಿಟ್ಟವ.
ಏಕಾಗ್ಬಿಟ್ಟೈತ್ರಿ ಅವು ನೋಡಿದ್ರೆ ನೀರು.
ಆ ಮನೆ ನೋಡಿದ್ರೆ ಸಣ್ಣ ಸಣ್ಣ ಹುಡುಗರು ಮುದಿಯರ್ ಅದಾರ, ಎಲ್ಲರೂ ಹಿಡ್ದು ಹಿಡ್ದು ಒಳಗೆ ಹಾಕ್ಯಬೇಕು ಅವ್ರನ್ನ.
ಈಗ ಸಣ್ಣ ಸಣ್ಣ ಮಕ್ಕಳನ್ನ ಮುದುಕರನ್ನ ಕರ್ಕೊಂಡ್ಕೊಂಡು ಹಂಗೆ ವಾಸ ಮಾಡಕತ್ತೀರಿ ಆ ವಾಸನೆದಾಗ?
ಹಂಗೆ ಮಾಡಾಕತ್ತೀವ್ರಿ, ಮತ್ತೆ ಏನ್ ಮಾಡ್ಬೇಕು, ನೀರು ಇಲ್ಲ.
ಹಾಂ
ಎಷ್ಟು ದಿನ ಆಯ್ತಮ್ಮ ಇದಾಗಿ?
ಈಗ ಮೂರ್ ದಿವ್ಸ ಆಯ್ತ್ರಿ ಇದು.
ಮೂರು ದಿವಸದಿಂದ ಅಧಿಕಾರಿಗಳಿಗೆ ಹೇಳಿದ್ರೆ?
ಹ್ಮ್, ಅದು ಸ್ವಲ್ಪ ನೀರ್ ನಿಂತಿದ್ವ್ರಿ ಮೊದ್ಲ, ಇವಾಗ ಮೂರ್ ದಿವ್ಸ ಆಯ್ತಿ ಫುಲ್ ನೀರಂಕ ನೀರು.
ಹಾಂ.
ಹ್ಮ್, ಮನೆಯೆಲ್ಲ ನೀರು ಇವಾಗ ಮುಂಜಾನೆ ಸಹ ಬರೇ ತೆಗೆದಾಗತ್ರಿ ನೀರು.
ತೋರ್ಸು.
ಬರೇ ಚಲ್ಲಿ ಚಲ್ಲಿ ನೋಡಿ ಎಷ್ಟು ನೀರು ಚಲ್ಲಿ ನೋಡ್ರಿ ನಾವು.
ನೋಡ್ರಿ.
ಇಲ್ಲ ಅಷ್ಟು ಚೆಲ್ಲಿದ್ರೂ ಇಷ್ಟು ನೀರು ನಿಂತಾವ್ರಿ ಮನ್ಯಾಗ, ಅಷ್ಟು ಹೊಲಸಾಗೈತ್ರಿ. ಹೆಂಗ್ ಇರ್ಬೇಕ್ರಿ ನೋಡು. ಈಗ ಮನೆ ತುಂಬಾ ನೀರು, ಮುದೇರ್ನ ಹೆಂಗ ಕಟ್ಟಿಗೆ ನಾವು ಹೆಂಗ ಬಾಳೆ ಮಾಡ್ಬೇಕು ಇದ್ರೊಳಗ? ಅಲ್ಲಿ ಬಾತ್ರೂಮನ ಫುಲ್ ನೀರ್ ನಿಂತಾವ್ರಿ, ಏನ್ ಮಾಡ್ಬೇಕು ನಾವು?
ಹ್ಞೂ ಹ್ಞೂ ನಿಮಗೆ ಬಾತ್ರೂಮ್ ಹೋಗಕ್ಕೆ ಆಗಲ್ಲ ಈಗ ಅಂದ್ರೆ?
ಇಷ್ಟು ಹೊಲಸ್ನ್ಯಾಗ ಹೋಗಕ್ ಆಗಲ್ರಿ. ಈಗ ಎರಡ್ ದಿವ್ಸ ಆತಿ ನೀರ್ ಹಂಗಾರ ನೀರ್ ನಿಂತಾವ್ರಿ, ಎಲ್ಲಿ ನೀರಿನ ಖಾಲಿ ಆಗಿಲ್ಲ ಅವು. ಹೆಂಗ್ ಹೋಗ್ಬೇಕ್ರಿ ನಾವು?
ಹ್ಞೂ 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 ಅದ್ರ ವಾಸನೆ ಹಂಗೆ ಬರುತ್ತಮ್ಮ ನಿಮ್ಗೆ?
ಅಯ್ಯೇ ವಾಸನೆ ಏನ್ರಿ, ಫುಲ್ ತುಂಬಿ ಬಿಟ್ಟೈತ್ರಿ, ಹೆಂಗ್ ವಾಸನೆ ಬರಲ್ರಿ? ಮನೆಯೆಲ್ಲ ವಾಸನೆ.
ಹಾಂ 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 ಹಾಂ
ಹ್ಮ್ ಇದು ದಾಟ್ಬೇಕಂದ್ರ ಈ ನಮ್ಮ ನೀರಾಗ ದಾಟ್ಕೊಂಡ್ ಬರ್ಬೇಕ್ರಿ ನಾವು. ಎಷ್ಟು ತ್ರಾಸ ಆಗತ್ತೆ.
ಅದು ಗಲ್ಲಿ ನೀರು ಬಂದು ನಿಂತದ ಇದೆಲ್ಲ ಪೂರ್ತಿ.
ಹಾ ಎಲ್ಲ ಪೂರ ಎಲ್ಲ ಅವೇ ನೀರ ನಿಂತಾವ ನೋಡ್ರಿ. ನೀವೇನ ಇದಕ್ಕೆ ಒಂದಿಷ್ಟು ದಾರಿ ಮಾಡಿ ಕೊಟ್ಟು ಬಿಡ್ರಿ ಸಾಕು ನಮ್ಗೆ. ಈ ನೀರ್ ದಾ ಹೋಗಕನ ದಾರಿ ಇಲ್ಲ, ನೀರ್ ಎಲ್ಲ ಹಿಂದಿನ ನೀರು ಮುಂದಿನ ನೀರು ಎಲ್ಲ ಗಟ್ರ ನೀರು ಎಲ್ಲ ಒಳಗೆ ಬರ್ತಾವ. ಹ್ಮ್
ಅಂದ್ರೆ ಇದು ಕಂಪ್ನಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತೆ.
ಏನ್ರಿ ಎರಡು ದಿನ ಎರಡು ಟ್ಯಾಂಕರ್ ನೀರು ನಿನ್ನೆ ಎಳ್ಕೊಂಡು ಹೋದ್ರು, ಇವಾಗ ಬಂದಿಲ್ಲ. ಅದನ್ನ ಏನಂತ ನೋಡಿಲ್ಲ, ಎಲ್ಲ ರಿಪೋರ್ಟ್ ಮಾಡ್ಯಾರ, ಒಂದ್ ಹನಿ ನೀರು ತೆಗ್ದಿಲ್ಲ. ಅಲ್ಲಿ ಬಾತ್ರೂಮ್ ನೀರಂತ್ರಿ ಎಂಟು ದಿವ್ಸ ಆತ ಹಂಗೆ ನಿಂತ್ಕೊಂಡವ.
ಹ್ಞೂ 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 ಹ್ಞೂ
ಹ್ಮ್ ಸಾಕಾಗ್ಬಿಟ್ಟೈತ್ರಿ ನಮ್ಗ.
बताओ चलो.
आ सकते हैं, देख सकते हैं।
ನೋಡಿ.
अगर ऐसा है तो भी देख सकते
चंबर को कितना खुद लिखो देती ऊंचा करो अच्छा बनाओ क्या नहीं करते दिमाग।
हैं। ये देखो चैम्बर ऐसा है, देखो फोटो मारो ये। ये देखो, ये
चंबर पीछे अच्छा ऊंचा करना क्या नहीं करते, दरवाजा
ये देखो पहले कैसा गलीज होता चैम्बर का। ये बात देखो चैम्बर का पूरा उधर लैट्रिन का पूरा भर गया।
भर गया.
हाँ वो भी
ओपन करो.
ये भी ये है तो भरा पूरा भरा सब पूरा।
हमारा बच्चा भी नहीं बोलता।
ये देखो
ಆಯಾ.
पूरा गलीज पानी देखो ऐसा।
ಒಂದಿಷ್ಟು ನೀರು ಹೋಗಷ್ಟೇ ಇಲ್ಲ, ದಾರಿನೇ ಇಲ್ಲ ನೀರಿಗೆ.
ಹ್ಞೂ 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 ಹ್ಞೂ
ಮುಂಜಾನೆ ಸಹ ಬರೇ ಬಕೆಟ್ ತಗೊಂಡ್ ಎತ್ತಿ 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 ಸುರ್ದೀವ್ರಿ. ಎಷ್ಟಂತ ಸುರಿಯಮ್ರಿ, ಒಂದ್ ದಿವ್ಸ ಎರಡ್ ದಿವ್ಸ ಸುರಿಯಾಕ? ಹಾ ಕೈ ಎತ್ತಕ್ ಬರುವಲ್ವು ನೀರು ಸುರ್ದು ಸುರ್ದು. ಏನ್ ಮಾಡ್ಬೇಕ್ರಿ? ಈ ಹುಡ್ರು ನಡಿದ್ರೆ ಮನೆ ಮಾತನ್ನೇ ಕೇಳೋದಿಲ್ಲ, ಕುಂದ್ರದಿಲ್ಲ. ಅವ್ ಮನ್ಯಾಗ ಕುಂದ್ರಕನ ದಾರಿ ಇಲ್ಲ ರೀ ಅವಕ್ಕ, ಅಷ್ಟ್ ನೀರ್ ತುಂಬಿ ಬಿಟ್ಟಾವ. ಎಲ್ಲಿ ಕುಂದ್ರಸ್ಬೇಕು ಹುಡುಗರ್ನ ನಾವು?
ಈಗ ರಾತ್ರಿ ಎಲ್ಲ ಮಳೆ ಇಲ್ಲ, ನೀರೆಲ್ಲ ಮನೆಯೊಳಗೆ ಐತಲ್ಲ ಮತ್ತೆ ರಾತ್ರಿ ಹೆಂಗೆ ಮಲ್ಕೊಂತೀರಿ?